Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಮೇಲಾಧಿಕಾರಿಗಳಿಂದ ಗ್ರಾಮ ಲೆಕ್ಕಾಧಿಕಾರಿಗೆ ಕಿರುಕುಳ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಮೇಲಾಧಿಕಾರಿಗಳಿಂದ ಗ್ರಾಮ ಲೆಕ್ಕಾಧಿಕಾರಿಗೆ ಕಿರುಕುಳ ಆರೋಪ. ಇನ್ನು ಈ ರೀತಿಯಾಗಿ ಏನು ಸಹಾಯಕ ಆಯುಕ್ತರಿಗೆ ಗ್ರಾಮ ಲೆಕ್ಕಾಧಿಕಾರಿ ಪತ್ನಿಯಿಂದ ದೂರನ್ನ ಕೂಡ ನೀಡಲಾಗಿದೆ. ಇನ್ನು ಪತ್ನಿಯಿಂದ ಏನು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಮುಸ್ತೂರಿನಲ್ಲಿ ಈ ರೀತಿಯಾಗಿ ಘಟನೆ ಕೂಡ ನಡೆದಿರುವಂತದ್ದು. ಇನ್ನು ಕಂದಾಯ ನಿರೀಕ್ಷಕ ಮತ್ತು ನಾಡ ತಹಸೀಲ್ದಾರ್ ವಿರುದ್ಧ ಈಗ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಗ್ರಾಮ ಲೆಕ್ಕಾಧಿಕಾರಿ ಪ್ರಹಲ್ಗೆ ಮಾನಸಿಕವಾಗಿ ಕಿರುಕುಳ ಆರೋಪ ಈಗ ಕೇಳಿ ಬರ್ತಾ ಇದೆ ಇವ್ರ ಮೇಲೆ. ಇನ್ನು ಕಿರುಕುಳದಿಂದ ಬೇಸತ್ತು ಆತ್ಮಹತ್ಯೆಗೂ ಕೂಡ ಯತ್ನಿಸಿರುವಂತ ಗ್ರಾಮ ಲೆಕ್ಕಾಧಿಕಾರಿ ಪ್ರಹಲ್. ಇನ್ನು ಹೀಗಾಗಿ ಎಸ್ಸಿಗೆ ಪ್ರಹಲ್ ಪತ್ನಿ ದೀಪಾ ಪಾಟೀಲ್ ರಿಂದ ಈಗ ದೂರನ್ನ ಕೂಡ ನೀಡಲಾಗಿದೆ. ಇನ್ನು ಕಳೆದ ಒಂದು ವರ್ಷದಿಂದ ನಮಗೆ ಸಂಬಳ ಬಂದಿಲ್ಲ, ಸಂಬಳ ಬರ ಕೊಡದೆ ಆಟವನ್ನ ಆಡಿಸ್ತಾ ಇದ್ದಾರೆ. ಈ ರೀತಿಯಾದ್ರೆ ನಾವು ಜೀವನ ನಿರ್ವಹಣೆ ಮಾಡುವುದಾದ್ರೂ ಹೇಗೆ? ಈ ರೀತಿಯಾಗಿ ಏನು ಪ್ರಹ್ಲಾದ್ ಪತ್ನಿಯಿಂದ ದೂರನ್ನ ಕೂಡ ಕೊಡ್ಲಾಗಿದೆ. ಇನ್ನು ಸಂಬಳ ಮಾಡಿ ಎಂದು ಹಲವಾರು ಬಾರಿ ಕೈ ಮುಗಿದು ಕೇಳ್ಕೊಂಡಿದ್ದೇವೆ. ಇನ್ನು ನೀನು ಸರಿಯಾಗಿ ಕೆಲಸ ಮಾಡಿಲ್ಲ, ರಿಪೋರ್ಟ್ ಮಾಡ್ತೀವಿ ಅಂತ ಅಂತಾರೆ. ಈ ರೀತಿಯಾಗಿ ಹೆದರಿಕೆಯನ್ನ ಮಾಡ್ತಾರೆ, ಸಂಬಳವನ್ನು ಕೂಡ ಕರೆಕ್ಟ್ ಆಗಿ ಕೊಡಲ್ಲ. ಇದರಿಂದ ಮಾನಸಿಕವಾಗಿ ಕಿರುಕುಳದಿಂದ ನನ್ನ ಪತಿ ಎರಡು ಬಾರಿ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾರೆ ಅಂತ ಈಗ ಏನು ನನ್ನ ಪತಿಗೆ ಏನಾದ್ರೂ ಅನಾಹುತ ಆದ್ರೆ ಅದಕ್ಕೆ ಅವರಿಬ್ಬರೇ ಕಾರಣ ಅಂತ ಈಗ ಪ್ರಹ್ಲಾದ್ ಪತ್ನಿ ದೂರನ್ನ ಕೂಡ ಕೊಟ್ಟಿದ್ದಾರೆ. ಏನು ಕಂದಾಯ ನಿರೀಕ್ಷಕ ಚರಣ್ ಸಿಂಗ್ ಮತ್ತು ನಾಡ ತಹಸೀಲ್ದಾರ್ ವಾಸವಿ ವಿರುದ್ಧ ಈಗ ಈ ರೀತಿಯಾಗಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಏನು ಮೇಲಾಧಿಕಾರಿಗಳಿದ್ದಾರೆ, ಇವು ಮೇಲಾಧಿಕಾರಿಗೆ ಈಗ ಆ ಏನು ಲೆಕ್ಕಾಧಿಕಾರಿ ಇದ್ದಾರೆ, ಇವ್ರಿಗೆ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇನ್ನು ಏನು ಮಾನ್ವಿ ತಾಲೂಕಿನ ಮುಸ್ಟೂರಿನಲ್ಲಿ ಈ ರೀತಿಯಾಗಿ ಘಟನೆ ಕೂಡ ನಡೆದಿರುವಂತದ್ದು. ಏನು ಕಂದಾಯ ನಿರೀಕ್ಷಕ ಮತ್ತು ನಾಡ ತಹಸೀಲ್ದಾರ್ ವಿರುದ್ಧ ಈಗ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸಹಾಯಕ ಆಯುಕ್ತರಿಗೆ ಈಗ ಗ್ರಾಮ ಲೆಕ್ಕಾಧಿಕಾರಿ ಪತ್ನಿನೇ ಈಗ ದೂರನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಮುಸ್ಟೂರಿನಲ್ಲಿ ಈ ರೀತಿಯಾಗಿ ಘಟನೆ ಕೂಡ ನಡೆದಿರುವಂತದ್ದು. ಈ ರೀತಿಯಾಗಿ ಏನು ಸಂಬಳ ಕೊಡದೆ ನನ್ನ ಗಂಡನಿಗೆ ಮಾನಸಿಕವಾಗಿ ಹಿಂಸೆಯನ್ನ ಕೊಡ್ತಾ ಇದ್ದಾರೆ, ಇನ್ನು ಏನು ಮಾನಸಿಕವಾಗಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂತ ಈಗ ಪ್ರಹ್ಲಾದ್ ಪತ್ನಿಯ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಕಿರುಕುಳದಿಂದ ಬೇಸತ್ತು ಏನು ಪ್ರಹ್ಲಾದ್ ಎರಡು ಬಾರಿ ಆತ್ಮಹತ್ಯೆಗೆ ಕೂಡ ಪ್ರಯತ್ನವನ್ನ ಪಟ್ಟಿದ್ರಂತೆ. ಹೀಗಾಗಿ ಎಸ್ಸಿಗೆ ಏನು ಎಸಿಗೆ ಪ್ರಹ್ಲಾದ್ ಪತ್ನಿ ದೀಪಾ ಪಾಟೀಲ್ರಿಂದ ದೂರನ್ನ ಕೂಡ ಕೊಡ್ಲಾಗಿದೆ.
ಇನ್ನು ಕಳೆದ ಒಂದು ವರ್ಷದಿಂದ ನಮಗೆ ಸಂಬಳ ಕೂಡ ಬಂದಿಲ್ಲ, ಸಂಬಳ ಕೊಡದೆ ಆಟವನ್ನ ಆಡಿಸ್ತಾ ಇದ್ದಾರೆ. ಈ ರೀತಿಯಾಗಿ ಏನು ಗ್ರಾಮ ಲೆಕ್ಕಾಧಿಕಾರಿ ಪತ್ನಿ ಇದ್ದಾರೆ, ಇವರು ದೂರನ್ನ ಕೂಡ ಕೊಟ್ಟಿದ್ದಾರೆ. ಏನಾದ್ರೂ ಇವರು ಈ ರೀತಿಯಾಗಿ ಸಂಬಳ ಕೊಡದೆ ಆಟ ಆಡಿಸಿದ್ರೆ ನಾವು ಜೀವನವನ್ನ ಹೇಗೆ ನಿರ್ವಹಣೆ ಮಾಡ್ಬೇಕು? ಇನ್ನು ಸಂಬಳ ಮಾಡಿ ಅಂತ ಹಲವಾರು ಬಾರಿ ಕೈ ಮುಗಿದು ಕೂಡ ಕೇಳ್ಕೊಂಡಿದ್ದೇವೆ, ನೀನು ಸರಿಯಾಗಿ ಕೆಲಸ ಮಾಡಿಲ್ಲ, ರಿಪೋರ್ಟ್ ಮಾಡ್ತೀವಿ ಅಂತಾರೆ. ಈ ರೀತಿಯಾಗಿ ಮಾನಸಿಕವಾಗಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಇನ್ನು ನನ್ನ ಪತಿ ಎರಡು ಬಾರಿ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾರೆ. ಈ ರೀತಿಯಾಗಿ ಪ್ರಹ್ಲಾದ್ ಪತ್ನಿ ದೂರನ್ನ ಕೊಟ್ಟ ಕೊಟ್ಟಿದ್ದಾರೆ. ಏನಾದ್ರೂ ನನ್ನ ಪತಿಗೆ ಏನಾದ್ರೂ ಅನಾಹುತ ಏನಾದ್ರೂ ಆದ್ರೆ ಅದಕ್ಕೆ ಇವರಿಬ್ಬರೇ ಕಾರಣ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. ಏನು ಕಂದಾಯ ನಿರೀಕ್ಷಕ ಚರಣ್ ಸಿಂಗ್ ಮತ್ತು ನಾಡ ತಹಸೀಲ್ದಾರ್ ವಾಸು ವಿರುದ್ಧ ಈ ರೀತಿಯಾಗಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಎಸ್, ಏನು ಈ ರೀತಿಯಾಗಿ ಆ, ಮಾನ್ವಿ ತಾಲೂಕಿನ ಮುಸ್ಟೂರಿನಲ್ಲಿ ಈ ರೀತಿಯಾಗಿ ಘಟನೆ ಕೂಡ ನಡೆದಿದೆ. ಇನ್ನು ಏನು ಮೇಲಧಿಕಾರಿಗಳಿಂದ ಈಗ ಗ್ರಾಮ ಲೆಕ್ಕಾಧಿಕಾರಿಗೆ ಕಿರುಕುಳ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಏನು ಗ್ರಾಮಾಧಿಕಾರಿ ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿ ಇದ್ದಾರೆ, ಇವರ ಪತ್ನಿಯಿಂದಲೇ ಈಗ ದೂರ ಕೂಡ ಕೊಡ್ಲಾಗಿದೆ. ಬಹಳಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಕಂದಾಯ ನಿರೀಕ್ಷಕ ಮತ್ತು ನಾಡ ತಹಸೀಲ್ದಾರ್ ವಿರುದ್ಧ ಈಗ ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಈ ರೀತಿಯಾಗಿ ಏನು ಗ್ರಾಮ ಲೆಕ್ಕಾಧಿಕಾರಿ ಪ್ರಹಲ್ ಇದ್ರು, ಇವರಿಗೆ ಮಾನಸಿಕವಾಗಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಇನ್ನು ಕಿರುಕುಳದಿಂದ ಬೇಸತ್ತು ಪ್ರಹಲ್ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾರೆ. ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಹೀಗಾಗಿ ಎಸಿಗೆ ಪ್ರಹ್ಲಾದ್ ಪತ್ನಿ ದೀಪಾ ಪಾಟೀಲ್ ರಿಂದ ದೂರು ಕೂಡ ದಾಖಲಿಸಿದ್ದಾರೆ. ಇನ್ನು ಕಳೆದ ಒಂದು ವರ್ಷದಿಂದ ನಮಗೆ ಸಂಬಳ ಬಂದಿಲ್ಲ, ಸಂಬಳವನ್ನ ಕೇಳಿದ್ರೆ ನೀನು ಸರಿಯಾಗಿ ಕೆಲಸ ಮಾಡಿಲ್ಲ, ರಿಪೋರ್ಟ್ ಮಾಡ್ತೀವಿ ಅಂತ ಎದುರಿಸ್ತಾರೆ. ಈ ರೀತಿ ಆದ್ರೆ ನಾವು ಜೀವನ ನಿರ್ವಹಣೆ ಮಾಡುವುದಾದ್ರೂ ಹೇಗೆ ಅಂತ ಈಗ ಪ್ರಹ್ಲಾದ್ ಪತ್ನಿ ಪ್ರಶ್ನೆಯನ್ನ ಇಡ್ತಾ ಇದ್ದಾರೆ. ನೀವು ಸಂಬಳ ಮಾಡಿ ಅಂತ ಏನಾದ್ರೂ ಕೈ ಮುಗಿದ್ರು ಕೂಡ ಅಂದ್ರೆ ಎದುರಿಸ್ತಾರೆ, ನೀನ್ ರಿಪೋರ್ಟ್ ಮಾಡಿಲ್ಲ, ನೀನ್ ಕರೆಕ್ಟ್ ಆಗಿ ಕೆಲಸ ಮಾಡಿಲ್ಲ, ಈ ರೀತಿಯಾಗಿ ರಿಪೋರ್ಟ್ ಕೂಡ ಮಾಡ್ತೀವಿ ಈ ರೀತಿಯಾಗಿ ಹೇಳ್ತಾರೆ. ಇನ್ನು ಮಾನಸಿಕ ಕಿರುಕುಳದಿಂದ ನನ್ನ ಪತಿ ಎರಡು ಬಾರಿ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ದಾರೆ. ಏನಾದ್ರೂ ನನ್ನ ಪತಿಗೆ ಅನಾಹುತ ಆದ್ರೆ ಅದಕ್ಕೆ ಇವರಿಬ್ರೇ ಕಾರಣ. ಈ ರೀತಿಯಾಗಿ ಏನು ಗ್ರಾಮ ಲೆಕ್ಕಾಧಿಕಾರಿ ಪತ್ನಿ ಇದ್ದಾರೆ, ಪತ್ನಿ ಈಗ ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಎಸ್, ಏನು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಮುಸ್ಟೂರಿನಲ್ಲಿ ಈ ರೀತಿಯಾಗಿ ಘಟನೆ ಕೂಡ ನಡೆದಿರುವಂತದ್ದು. ಅಲ್ಲಿನ ಗ್ರಾಮಾಧಿಕಾರಿ ಏನಿದ್ದಾರೆ, ಗ್ರಾಮ ಲೆಕ್ಕಾಧಿಕಾರಿಗೆ ಈಗ ಮೇಲಧಿಕಾರಿಗಳಿಂದಾನೇ ಕಿರುಕುಳ ಕೊಡ್ತಾ ಇದ್ದಾರೆ. ನನ್ನ ಗಂಡ ಇದರಿಂದ ಬೇಸತ್ತು ಎರಡು ಬಾರಿ ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ ಅಂತ ಏನು ಗ್ರಾಮ ಲೆಕ್ಕಾಧಿಕಾರಿ ಪತ್ನಿ ಇದ್ದಾರೆ, ಪತ್ನಿಯಿಂದ ದೂರು ಕೂಡ ದಾಖಲಾಗಿದೆ. ಇನ್ನು ಒಂದು ವರ್ಷದಿಂದನೂ ಕೂಡ ನಮ್ಗೆ ಸಂಬಳವನ್ನ ಕೊಟ್ಟಿಲ್ಲ. ನಾವೇನಾದ್ರೂ ಸಂಬಳವನ್ನ ಕೇಳಿದ್ರೆ ಅಥವಾ ನಾವೇನಾದ್ರೂ ಅವ್ರ ಹತ್ರ ಕೈ ಮುಗಿದು ಸಂಬಳವನ್ನ ಕೊಡಿ ಅಂತ ಕೇಳಿದ್ರು ಕೂಡ ನೀನು ಕೆಲ್ಸವನ್ನ ಮಾಡಿಲ್ಲ, ನನ್ ನಿನ್ ಬಗ್ಗೆ ರಿಪೋರ್ಟ್ ಮಾಡ್ತೀವಿ ಈ ರೀತಿಯಾಗಿ ಎದುರಿಸ್ತಾರೆ. ಏನಾದ್ರೂ ಕೂಡ ಏನು ಈ ಕಂದಾಯ ನಿರೀಕ್ಷಕ ಮತ್ತು ನಾಡ ತಹಸೀಲ್ದಾರ್ ಇದ್ದಾರೆ, ಇವ್ರೇ ಇವರಿಬ್ರೇ ಕಾರಣ ಆಗ್ತಾರೆ ನನ್ ಗಂಡನಿಗೆ ಏನಾದ್ರೂ ಅನಾಹುತ ಆದ್ರೆ ಈ ರೀತಿಯಾಗಿ ಮಾನಸಿಕವಾಗಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಇಷ್ಟೇ ಅಲ್ಲದೆ ಈ ರೀತಿಯಾಗಿ ಮಾನಸಿಕ ಕಿರುಕುಳದಿಂದ ನನ್ನ ಪತಿ ಎರಡು ಬಾರಿ ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ ಅಂತ ಈಗ ಪ್ರಹ್ಲಾದ್ ಪತ್ನಿ ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ.
ಇನ್ನು ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಇದು ಒಂದು ರೀತಿಯಲ್ಲಿ ಆ ಯಾವ ಯಾವ ರೀತಿ ಇದಾಗ್ತಾ ಇದೆ ಅಂತ ಹೇಳಿದ್ರೆ, ಏನು ಈಗ ಪ್ರಹ್ಲಾದ್ ಪತ್ನಿ ದೀಪಾ ಪಾಟೀಲ್ ಹೇಳ್ತಾ ಇದ್ದಾರೆ, ಏನು ಮೇಲಧಿಕಾರಿಗಳಿದ್ದಾರೆ ಇವರು ನನ್ನ ಗಂಡನಿಗೆ ಬಹಳಷ್ಟು ಕಿರುಕುಳವನ್ನ ಕೊಡ್ತಾ ಇದ್ದಾರೆ, ಸಂಬಳವನ್ನು ಕೂಡ ಕೊಡ್ತಿಲ್ಲ, ಒಂದು ವರ್ಷದಿಂದ ಸಂಬಳ ಕೊಡದೆ ಆಟ ಆಡಿಸ್ತಾ ಇದ್ದಾರೆ. ಈ ರೀತಿಯಾದ್ರೆ ನಾವು ಜೀವನ ನಿರ್ವಹಣೆ ಮಾಡೋದಾದ್ರೂ ಹೇಗೆ? ಏನಾದ್ರೂ ನನ್ ಗಂಡಂಗೆ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಇವರಿಬ್ಬರೇ ಕಾರಣ ಆಗ್ತಾರೆ. ಈ ರೀತಿಯಾಗಿ ಕೂಡ ದೂರನ್ನ ನೀಡ್ತಾ ಇದ್ದಾರೆ. ಎಸ್, ಏನು ಮಾನ್ವಿ ತಾಲೂಕಿನ ಮುಷ್ಟೂರಿನಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಇದ್ದಾರೆ, ಇವರಿಗೆ ಮೇಲಾಧಿಕಾರಿಗಳಿಂದ ಕಿರುಕುಳ ಆಗ್ತಾ ಇದೆ ಅಂತ ಈಗ ಪ್ರಹ್ಲಾದ್ ಪತ್ನಿ ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ, ದೂರನ್ನ ಕೂಡ ದಾಖಲಿಸಿದ್ದಾರೆ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ವರದಿಗಾರ ಪರಶುರಾಮ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಪರಶುರಾಮ್, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ? ಏನಿದು ಕಂದಾಯ ನಿರೀಕ್ಷಕ ಮತ್ತು ಏನು ನಾಡ ತಹಸೀಲ್ದಾರ್ ಇದ್ದಾರೆ, ಇವರಿಬ್ಬರು ಕೂಡ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ನನ್ನ ಪತಿಗೆ, ಇದರಿಂದ ಆತ್ಮಹತ್ಯೆಗೂ ಕೂಡ ಅವರು ಪ್ರಯತ್ನವನ್ನ ಪಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಎಷ್ಟು ಸತ್ಯ? ಯಾವ ರೀತಿಯಾಗಿ ಅಲ್ಲಿ ಘಟನೆ ನಡೀತಾ ಇದೆ?
ರಂಜಿತಾ, ಏನಂತಂದ್ರೆ ಯಾವುದೇ ನೌಕರಿ ಇಲ್ಲ ಅಂದ್ರೆ ಸರ್ಕಾರಿ ನೌಕರರು ಪ್ರತಿ ತಿಂಗಳು ಆ ಸೇವೆ ಸಲ್ಲಿಸಿದ ನಂತರ ಅವರಿಗೆ ಸಂಬಳ ಕೊಡ್ತಕ್ಕಂಥದ್ದು ಸರ್ಕಾರದ ಸುತ್ತೋಲೆ ಮತ್ತು ನಿಯಮ. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯ ಆ ಮಾನ್ವಿ ಕಂದಾಯ ಕಚೇರಿಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಆಗಿರ್ತಕ್ಕಂಥ ಪ್ರಹ್ಲಾದ್ ಅವರು ಮುಟ್ಟೂರು ಗ್ರಾಮದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವರು ನನಗೆ ನನ್ನ ಪತಿಗೆ ಸಂಬಳ ಒಂದು ಕಳೆದ ಒಂದು ವರ್ಷದಿಂದ ಸಂಬಳ ಬಂದಿಲ್ಲ, ಹೀಗಾಗಿ ಒಂದು ರೀತಿಯಲ್ಲಿ ಆ ನಮ್ಮ ಕುಟುಂಬ ನಿರ್ವಹಣೆ ಮಾಡುವುದರ ಜೊತೆಗೆ ಒಂದು ನಿರ್ವಹಣೆ ಕೂಡ ತೊಂದರೆ ಆಗ್ತಾ ಇದೆ. ಹೀಗಾಗಿ ಆ ಮಾನ್ವಿ ಕಂದಾಯ ನಿರೀಕ್ಷಕರಾಗಿ ಚರಣ್ ಸಿಂಗ್ ಹಾಗೂ ಆ ನಾಡ ತಹಸೀಲ್ದಾರ್ ಆಗಿರ್ತಕ್ಕಂಥ ವಾಸ್ಮಿ ಮೇಡಮ್ ಅವರು ಕೂಡ ನಮ್ಮ ಪತಿಗೆ ಕಿರುಕುಳ ಕೊಡ್ತಾ ಇದ್ದಾರೆ. ಹೀಗಾಗಿ ನಾವು ಮನನೊಂದಿದ್ದೇವೆ. ನನ್ನ ಪತಿ ಪ್ರಹ್ಲಾದ್ ಕೂಡ ಈ ಕಿರುಕುಳದಿಂದಾಗಿ ಕಳೆದ ಎರಡು ಎರಡು ಸಲ ಕೂಡ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಆ ದೇವರ ಅದೃಷ್ಟವಶಾತ್ತು ನನ್ನ ಪತಿ ಬದುಕುಳಿದಿದ್ದಾರೆ. ಹೀಗಾಗಿ ನಾವು ಒಂದು ಕುಟುಂಬ ನಿರ್ವಹಣೆ ತುಂಬಾ ಬೇಸತ್ತಿದ್ದೀವಿ. ಒಂದು ನಮ್ಮ ಕುಟುಂಬ ನಿರ್ವಹಣೆ ನಾವು ಜೀವನದಲ್ಲಿ ಇರ್ಬೇಕಾ ಅಥವಾ ಬೇಡವಂತ ಒಂದು ರೀತಿಯಲ್ಲಿ ನೊಂದುಕೊಂಡು ದೀಪಾ ಪಾಟೀಲ್ ಅವರು ರಾಯಚೂರು ಸಹಾಯಕ ಆಯುಕ್ತರಿಗೆ ಒಂದು ರೀತಿಯಲ್ಲಿ ದೂರು ನೀಡಿದ್ದಾರೆ. ಆ ದೂರಿನ ಉಲ್ಲೇಖ ಏನಿದೆ ಅಂತಂದ್ರೆ, ನಾವು ಕುಟುಂಬ ನಿರ್ವಹಣೆ ಮಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ, ಕಳೆದ ಒಂದು ವರ್ಷದಿಂದ ನಮಗೆ ಸಂಬಳ ಬಂದಿಲ್ಲ, ನಮ್ಮ ಪತಿ ಸೇವೆ ಸಲ್ಲಿಸಿದ್ರು ಕೂಡ ಆ ಮಾನಸಿಕವಾಗಿ ಕಿರುಕುಳ ಕೊಡ್ತಾ ಇದ್ದಾರೆ, ಒಂದ್ ರೀತಿಯಲ್ಲಿ ನೀವು ಸರಿಯಾಗಿ ಡ್ಯೂಟಿ ಮಾಡಿಲ್ಲ, ನಿಮ್ಮ ಮೇಲಿನ ಅಧಿಕಾರಿಗಳಿಗೆ ವರದಿ ಕೊಡ್ತೀವಿ ನೋಡಿ ಅಂತ ಹೇಳಿ ಒಂದ್ ರೀತಿಯಲ್ಲಿ ಆ ಮಾನವಿ ಕಂದಾಯ ಕಚೇರಿ ಅಂದ್ರೆ ಕಂದಾಯ ನಿರೀಕ್ಷಕರಾಗಿರ್ತಕ್ಕಂಥ ಚರಣ್ ಸಿಂಗ್ ಹಾಗೂ ನಾಡ ತಹಸೀಲ್ದಾರ್ ಅವರು ಆ ವಾಸಿ ಅವರು ಕಿರುಕುಳ ಕೊಟ್ಟಿದ್ದಾರೆ. ಹೀಗಾಗಿ ನಾನು ಬೇಸತ್ತುಕೊಂಡು ಆ ಮೇ ಇಪ್ಪತ್ನಾಲ್ಕು ಆ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ದೂರು ಸಲ್ಲಿಸಿದ್ದಾರೆ. ಆ ರಂಜಿತಾ.
ಎಸ್ ಪರಶುರಾಮ್, ಈಗ ಏನು ಗ್ರಾಮ ಲೆಕ್ಕಾಧಿಕಾರಿ ಪತ್ನಿ ದೂರನ್ನ ಕೊಟ್ಟಿದ್ದಾರೆ, ದೂರನ್ನ ಕೊಟ್ಮೇಲೆ ಏನಾದ್ರೂ ಕೂಡ ಪ್ರತಿಕ್ರಿಯೆ ಬಂದಿದ್ಯಾ?
ರಂಜಿತಾ, ಏನಂತಂದ್ರೆ ಈ ಆಡಳಿತ ವ್ಯವಸ್ಥೆಯಲ್ಲಿ ಇಷ್ಟೊಂದು ಲೋಪದೋಷ ಮತ್ತು ಇಷ್ಟೊಂದು ಇದೇ ವ್ಯವಸ್ಥೆ ಅಂದ್ಮೇಲೆ ಸರ್ಕಾರಿ ನೌಕರಿಗೆ ಅಂದ್ರೆ ಕೆಳ ದರ್ಜೆಯ ನೌಕರರು ಕೂಡ ಮೇಲಾಧಿಕಾರಿಗಳು ಎಷ್ಟು ಒತ್ತಡ ತರ್ತಾ ಇದ್ದಾರೆ, ಎಷ್ಟು ಮಾನಸಿಕ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಹೇಳಿ ಈ ಕುಟುಂಬ ನೊಂದುಕೊಂಡು ಸಹಿಸಿಕೊಂಡು ರಾಯಚೂರು ಸಹಾಯಕ ಆಯುಕ್ತರಿಗೆ ದೂರು ಕೊಟ್ಟಿರ್ತಕ್ಕಂಥದ್ದೇ ಸಾಕ್ಷಿ ಅಂತ ಹೇಳ್ಬೋದು. ಅಂದ್ರೆ ಈ ರಾಯಚೂರು ಜಿಲ್ಲೆ ಮಾನ್ವಿ ಕಂದಾಯ ಕಚೇರಿ ಎಂಬುದು ಏನಿದೆಯಲ್ಲ ಒಂದು ರೀತಿ ದುರಾಡಳಿತ ವ್ಯವಸ್ಥೆ ಅಂತ ಹೇಳ್ಬೋದು. ಇಲ್ಲಿ ಕಾನೂನು ಎಂಬುದು ಒಂದು ರೀತಿ ಸತ್ತೋಗಿದೆ. ಯಾಕಂತಂದ್ರೆ ಸರ್ಕಾರದ ಅಂದ್ರೆ ನಾಗರಿಕ ಸೇವಾ ಕಾಯ್ದೆ ಅಧಿನಿಯಮ ಹಾಗೂ ಕಂಡಕ್ಟ್ ರೂಲ್ಸ್ ಪ್ರಕಾರವಾಗಿ ಆ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕೂಡ ಎರಡು ವರ್ಷ ಮೂರು ವರ್ಷ ಸೇವೆ ಸಲ್ಲಿಸಿದ ನಂತರ ಬೇರೆ ಭಾಗಕ್ಕೆ ವರ್ಗಾವಣೆ ಆಗ್ತಕ್ಕಂಥದ್ದು ನಿಯಮ ಇದೆ. ಆದ್ರೆ ಮಾನ್ವಿ ಕಂದಾಯ ಕಚೇರಿಯಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷವಾಗಿ ಇಲ್ಲೇ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅಂದ್ರೆ ಇಲ್ಲೇ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂದ್ಮೇಲೆ ಇಲ್ಲಿ ಭ್ರಷ್ಟಾಚಾರ ಆಡಳಿತ ವ್ಯವಸ್ಥೆ ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿ ಗೊತ್ತಾಗ್ತಾ ಇದೆ ರಂಜಿತಾ. ರಂಜಿತಾ, ಅದರಲ್ಲೂ ಮತ್ತು ವಿಶೇಷವಾಗಿ ಏನಂತಂದ್ರೆ ಈ ಮಾನ್ವಿ ಕಂದಾಯ ಕಚೇರಿಯಲ್ಲಿ ಕೆಲ ಅಂದ್ರೆ ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಹಿಡಿದು ಸೆರೆವರೆಗೆ ಜೊತೆಗೆ ಬೇರೆ ಭಾಗಕ್ಕೆ ವರ್ಗಾವಣೆ ಆದ್ರೂ ಕೂಡ ಬೇರೆ ಭಾಗ ಭಾಗದಲ್ಲಿ ಸೇವೆ ಸಲ್ಲಿಸದೆ ಮರಳಿ ಇಲ್ಲಿ ಮಾನ್ವಿ ತಾಲೂಕಿಗೆ ಬರ್ತಕ್ಕಂಥ ವ್ಯವಸ್ಥಿತವಾಗಿ ಜಾಲ ನಡೆದಿದೆ. ಯಾಕಂತಂದ್ರೆ ಇಲ್ಲಿ ಹೇಳುವ ಕೇಳುವರು ವರ್ಗವರು ಯಾರಿಲ್ಲ. ಅಂದ್ರೆ ಮೇಲಿನ ಅಧಿಕಾರಿಗಳು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ವ್ಯವಸ್ಥೆ ಕೂಡ ಇಲ್ಲ. ಅಂದ್ರೆ ನೀವು ಪದೇ ಪದೇ ಇಲ್ಲಿ ಯಾಕೆ ಬರ್ತಾ ಇದ್ರಿ, ಇಲ್ಲಿ ಏನು ಆಡಳಿತ ವ್ಯವಸ್ಥೆ ಸರಿಯಾಗಿದನಾ ಅಥವಾ ಭ್ರಷ್ಟಾಚಾರದ ವ್ಯವಸ್ಥೆ ಸರಿಯಾಗಿದನ ಅಂತ ಒಂದ್ ರೀತಿಯಲ್ಲಿ ಅಧಿಕಾರಿಗಳ ತುಲನಾತ್ಮಕವಾಗಿ ವಿಚಾರ ಮಾಡಿದಾಗ ಇಲ್ಲಿ ಸುಮಾರು ಕಳೆದ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷದಿಂದ ಸೇವೆ ಸಲ್ಲಿಸ್ತಕ್ಕಂಥ ಸಿಬ್ಬಂದಿ ಕೂಡ ಇಲ್ಲಿ ಇದ್ದಾರೆ ರಂಜಿತಾ.
ಹ್ಮ್ ಹ್ಮ್ ಎಸ್ ಪರಶುರಾಮ್, ಎಲ್ಲ ಯಾಕೆ ಈ ರೀತಿಯಾಗಿ ಮೇಲಾಧಿಕಾರಿಗಳು ಕಿರುಕುಳನ್ನ ಕೊಡ್ತಾ ಇದ್ದಾರೆ? ಇದು ಎಷ್ಟು ಸತ್ಯ? ಆ ಮತ್ತು ಏನಿದ್ದಾರೆ ಇವ್ರು ನಾಡ ತಹಸೀಲ್ದಾರ್ ಏನಾದ್ರೂ ಕೂಡ ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ? ಇವರಿಗೆ ಆ ವಿಷಯವನ್ನ ಮುಟ್ಸಿದ್ದೀರಾ? ಮತ್ತೆ ಯಾಕೆ ಈ ರೀತಿಯಾಗಿ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಆ ಕುಟುಂಬದ ಮೇಲೆ ಇವರು?
ರಂಜಿತಾ, ಏನಂತಂದ್ರೆ ದೀಪಾ ಪಾಟೀಲ್ ಆರೋಪಿಸುವ ಪ್ರಕಾರ ಏನಂತಂದ್ರೆ ನನ್ನ ಪತಿ ಅಂದ್ರೆ ನನ್ನ ಪತಿ ಏನಾದರೂ ಅನಾಹುತಕ್ಕೆ ದಾರಿ ಮಾಡಿಕೊಂಡಿದ್ದೆ ಆದಲ್ಲಿ ಆ ಮಾನವಿ ಕಂದಾಯ ನಿರೀಕ್ಷಕ ಚರಣ್ ಸಿಂಗ್ ಹಾಗೂ ನಾಡ ಮಾನ್ವಿ ನಾಡ ತಹಸೀಲ್ದಾರ್ ಆಗಿರ್ತಕ್ಕಂಥ ವಾಸುವರೇ ಮೂಲ ಕಾರಣ ಅಂತೇಳಿ ಒಂದ್ ರೀತಿಯಲ್ಲಿ ಆರೋಪಿಸಿದ್ದಾರೆ. ಆ ಈ ಹಿಂದೆ ಕೂಡ ಕಳೆದ ಎರಡು ಸಲ ಕೂಡ ಆ ಪ್ರಹ್ಲಾದ್ ವಿ ಅವರು ಕೂಡ ಆತ್ಮಹತ್ಯೆಗೆ ಯತ್ನಿಸಿ ಅಥವಾ ದೇವರ ಅದೃಷ್ಟವಶಾತ್ ಪಾರಾಗಿದ್ದಾರೆ. ನಾನು ಕೂಡ ಇಲ್ಲೇ ಇದ್ದೇನೆ, ನಮಗೆ ನ್ಯಾಯ ಬೇಕು, ಹೀಗಾಗಿ ನಮಗೆ ರಾಯಚೂರು ಜಿಲ್ಲಾಧಿಕಾರಿ ಹಾಗೂ ರಾಯಚೂರು ಸಹಾಯಕ ಆಯುಕ್ತರು ನಮಗೆ ನ್ಯಾಯ ಕೊಡಬೇಕು, ನಮಗೆ ನನ್ನ ಪತಿಗೆ ಸಂಬಳ ಕೊಡಿಸುವ ಕೆಲಸ ಮಾಡಬೇಕು, ಈ ಮಾನಸಿಕ ಕಿರುಕುಳದಿಂದ ನಮ್ಮನ್ನು ದೂರ ಸರಿಸುವಂತ ಕೆಲಸ ಕೂಡ ಮಾಡಬೇಕು. ನನ್ನ ಪತಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಿದ್ರು ಕೂಡ ಒಂದ್ ರೀತಿಯಲ್ಲಿ ಕಿರುಕುಳ ಕೊಡ್ತಾ ಇದ್ದಾರೆ. ಈ ವ್ಯವಸ್ಥೆ ಇದೆ ಅಂದ್ಮೇಲೆ ನಾವು ಇರ್ಬೇಕಾ ಅಥವಾ ಜೀವನದಲ್ಲಿ ಸತ್ತು ಹೋಗ್ಬೇಕಾ ಅಂತ ಒಂದ್ ರೀತಿಯಲ್ಲಿ ದೀಪಾ ಪಾಟೀಲ್ ಆರೋಪಿಸಿದ್ದಾರೆ. ರಂಜಿತಾ.
ಎಸ್ ಪರಶುರಾಮ್, ಅಲ್ಲ ನಾವು ಯಾವ ಪರಿಸ್ಥಿತಿಲಿದೆ ಅಲ್ಲಿ ಮಾನ್ವಿ ಏನು ತಹಸೀಲ್ದಾರರು ಅಲ್ಲ ಮೇಲಾಧಿಕಾರಿಗಳು ಏನಿದ್ದಾರೆ, ಇವರು ಗ್ರಾಮ ಲೆಕ್ಕಾಧಿಕಾರಿಗೆ ಈ ರೀತಿಯಾಗಿ ಮಾಡಿದ್ರೆ ಅವರ ಜೀವನವನ್ನ ಹೇಗೆ ಸಾಗಿಸ್ಬೇಕು ಮತ್ತೆ ಯಾಕೆ ಈ ರೀತಿ ಎಲ್ಲ ಹೆಚ್ಚು ನಡೀತಾ ಇದೆ ಅಲ್ಲಿ ಪರಶುರಾಮ್? ಮತ್ತೆ ಈಗ ಏನ್ ಕ್ರಮವನ್ನ ಕೈಗೊಳ್ಳಲಿದ್ದಾರೆ? ಈಗ ಎಸಿಗೆ ಏನು ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಈ ಪತ್ನಿ, ಈಗ ಏನಾದ್ರೂ ಕೂಡ ಕ್ರಮವನ್ನ ಕೈಗೊಳ್ತಾರ ಅಥವಾ ಏನೋ ನಾಡ ತಹಸೀಲ್ದಾರು ಅಥವಾ ಏನು ಕಂದಾಯ ನಿರೀಕ್ಷಕ ಏನಾದ್ರೂ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರಾ ಈ ಬಗ್ಗೆ?
ರಂಜಿತಾ, ಏನಂತಂದ್ರೆ ಮಾನ್ವಿ ಕಂದಾಯ ಕಚೇರಿ ಅನ್ನೋದು ಒಂದು ದುರಾಡಳಿತದ ವ್ಯವಸ್ಥೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳೇ ಒಂದ್ ರೀತಿಯಲ್ಲಿ ಏನಾಗಿದೆ ಅಂದ್ರೆ ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ ಒಂದ್ ರೀತಿ ತಿಳಿಯದಾಗಿದೆ.
ಹ್ಮ್ ಹ್ಮ್ ಹ್ಮ್
ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲೇ ಸೇವೆ ಸಲ್ಲಿಸಿರಂತ ಇಲ್ಲಿರ್ತಕ್ಕಂಥ ವ್ಯವಸ್ಥೆ, ಇಲ್ಲಿರ್ತಕ್ಕಂಥ ಭ್ರಷ್ಟಾಚಾರ ಅವರಿಗೆ ಸಿಬ್ಬಂದಿಗಳಿಗೆ ಗೊತ್ತಾಗಿದೆ.
ಹ್ಮ್ ಹ್ಮ್
ಇಲ್ಲಿರ್ತಕ್ಕಂಥ ಮಾನ್ವಿ ಕಂದಾಯ ಕಚೇರಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಒಬ್ಬ ಒಬ್ಬ ಸಿಬ್ಬಂದಿ ಮಧ್ಯ ಕರ್ನಾಟಕ ಭಾಗ ಹಾಸನ್, ಮಂಡ್ಯ, ಮೈಸೂರು, ಶಿವಮೊಗ್ಗ, ಚಾಮರಾಜನಗರದಲ್ಲಿ ಕೇವಲ ಒಂದೇ ದಿನ ಒಂದು ಸೇವೆ ಸಲ್ಲಿಸಿದರೆ ಇವರಿಗೆ ತಿಳಿಯುತ್ತೆ ಏನಂತೇಳಿ. ಅಲ್ಲಿನ ವ್ಯವಸ್ಥೆ ನೋಡು ಕಲಾ ಮರಳಿ ವಾಪಸ್ ಬರ್ತಕ್ಕಂಥ ವ್ಯವಸ್ಥೆ ಕೂಡ. ಅಂದ್ರೆ ಆ ಭಾಗದ ಮಧ್ಯ ಕರ್ನಾಟಕ ಭಾಗದಲ್ಲಿ ಆ ರೈತರು ಇರ್ಲಿ, ಸಾರ್ವಜನಿಕರಲ್ಲಿ ಪ್ರಶ್ನೆ ಮಾಡ್ತಾರೆ, ಏನ್ ಸ್ವಾಮಿ ನಿಮ್ಮ ಕೆಲಸ ಏನು, ನಿಮ್ಮ ಸೇವೆ ಏನು, ನಿಮ್ಮ ಸಮಯ ಏನು ಅಂತ ಕೇಳ್ತಾರೆ. ಇಲ್ಲಿ ಯಾರು ಮಾನವಲ್ಲಿ ಯಾರು ಕೇಳ್ತಕ್ಕಂಥದ್ದು ವ್ಯವಸ್ಥೆ ಇಲ್ಲ. ಇಲ್ಲಿರ್ತಕ್ಕಂಥ ಶಾಸಕರು ಕೂಡ ಕೇಳ್ತಾ ಇಲ್ಲ. ಅಂದ್ರೆ ಈ ರೀತಿಯ ದುರಾಡಳಿತ ವ್ಯವಸ್ಥೆ ಅಂದ್ಮೇಲೆ ಒಂದ್ ರೀತಿಯ ಲಂಚಗುಳಿತನ ಒಂದು ರೀತಿಯಲ್ಲಿ ಜಾಸ್ತಿ ಆಗ್ತಿದೆ ಮಾನವಿ ಕಂದಾಯ ಕಚೇರಿಯಲ್ಲಿ. ಹೀಗಾಗಿನೇ ಒಂದ್ ರೀತಿಯಲ್ಲಿ ಏನಂದ್ರೆ ಮೇಲಿನ ಅಧಿಕಾರಿಗಳು ಆ ಲಂಚಕ್ಕೆ ಒಂದು ಬೇಡಿಕೆ ಇಟ್ಟನಲ್ಲಿ ಒಂದ್ ರೀತಿ ಈ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ ನಮ್ಮ ಕಾರಣಕ್ಕಾಗಿ ಆ ಪ್ರಹ್ಲಾದ್ ಅವರು ಆತ್ಮಹತ್ಯೆ ಕೂಡ ಯತ್ನಿಸ್ತಾ ಇದ್ದಾರೆ. ಈ ಒಂದು ಆ ಪ್ರಹ್ಲಾದ್ ಅವರ ಪತ್ನಿ ದೀಪಾ ಪಾಟೀಲ್ ಅವರು ಕೂಡ ಆರೋಪಿಸುವ ಪ್ರಕಾರ ಒಂದ್ ರೀತಿಯಲ್ಲಿ ಏನಂತಂದ್ರೆ ಆ ನಮ್ಮ ಪತಿಗೆ ಕಿರುಕುಳ ಕೊಟ್ಟಿದ್ದಾರೆ, ಹೀಗಾಗಿ ನಾನು ದೂರು ಕೊಟ್ಟಿದ್ದೇನೆ ಸರ್, ನಮ್ಗೆ ನ್ಯಾಯ ಬೇಕಂತ ಕೇಳ್ತಾರೆ. ಆ ರಂಜಿತಾ, ಇನ್ನೊಂದೇನಂತಂದ್ರೆ ಇಂದು ಇವತ್ತು ರಾಯಚೂರು ಸಹಾಯಕ ಆಯುಕ್ತರ ವೇದಿಕೆಯಲ್ಲಿ ಅಂದ್ರೆ ಆ ತಮ್ಮ ಸುಪರ್ದಿಯಲ್ಲೇನೆ ಇವತ್ತು ವಿಚಾರಣಾಧೀನ ಒಂದು ರೀತಿ ಕೈಗೆತ್ತಿಕೊಂಡಿದ್ದಾರೆ. ಅದು ಯಾವ ರೀತಿ ವಿಚಾರ ನಡೆದಿದೆ, ಯಾವ ರೀತಿ ಕ್ರಮ ಕೈಗೊಳ್ತಿದ್ದಾರೆ, ಒಂದ್ ರೀತಿಯಲ್ಲಿ ಒಂದ್ ರೀತಿಯಲ್ಲಿ ನಾವು ಆ ಸಹಾಯಕ ಆಯುಕ್ತರಂತ ಮಾಹಿತಿ ಕೂಡ ಪಡಿತಕ್ಕಂಥದ್ದು ಕೂಡ ಇನ್ನ ಆ ಆಚೆ ಕಡೆ ಬಂದಿಲ್ಲ ರಂಜಿತಾ.
ಎಸ್ ಎಸ್ ಪರಶುರಾಮ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಗ್ರಾಮ ಲೆಕ್ಕಾಧಿಕಾರಿ ಏನಿದ್ದಾರೆ ಇವರಿಗೆ ಮೇಲಾಧಿಕಾರಿಗಳಿಂದ ಬಹಳಷ್ಟು ಕಿರುಕುಳ ಆಗ್ತಾ ಇದೆ. ಈ ರೀತಿಯಾಗಿ ಮಾಡ್ತಾ ಇದ್ರೆ ನಮ್ಮ ಜೀವನವನ್ನ ಹೇಗೆ ಸಾಧಿಸೋದು? ಈ ರೀತಿಯಾಗಿ ಏನು ಪ್ರಹ್ಲಾದ್ ಪತ್ನಿ ದೀಪಾ ಪಾಟೀಲ್ ಏನು ದೂರನ್ನ ಕೂಡ ಕೊಟ್ಟಿದ್ದಾರೆ. ಎಸ್, ಬನ್ನಿ, ದೀಪಾ ಪಾಟೀಲ್ ನಮ್ಮೊಟ್ಟಿಗೆ ಕಾರ್ಯಲ್ಲಿದ್ದಾರೆ, ಅವರನ್ನ ಮಾತನಾಡ್ಸೋಣ. ಎಸ್ ದೀಪಾ ಪಾಟೀಲ್ ಅವರು, ಏನಿದು ಆ ಪರಿಸ್ಥಿತಿಯಲ್ಲಿ ಉಂಟಾಗಿರುವಂತದ್ದು? ಯಾಕೆ ಈ ರೀತಿಯಾಗಿ ಪ್ರಹ್ಲಾದ್ ಅವ್ರಿಗೆ ಕಿರುಕುಳ ಉಂಟಾಗ್ತಾ ಇದೆ?
ಹಾ ಮೇಡಮ್, ಅವರು ತುಂಬಾ ದಿನದಿಂದ ನಮ್ಗ ಕಿರಿಕಿರಿ ಟಾರ್ಚರ್ ಕೊಡ್ತಾ ಇದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ತುಂಬಾ ದಿನದಿಂದ ಟಾರ್ಚರ್ ಕೊಡ್ತಾ ಇದಾರೆ ಮೇಡಮ್. ಎರಡು ವರ್ಷದಿಂದ ಆಯ್ತ್ರಿ ಮೇಡಮ್ ಅವರು. ಶರಣ್ ಸಿಂಗ್ ಠಾಕೂರ್ ರೀ.
ಹ್ಮ್ ಹ್ಮ್ ಹ್ಮ್
ಹಾ ಅದೇ ನಮ್ಮ ಮನೆಯವ್ರು ಆತ್ಮಹತ್ಯೆ ಮಾಡ್ಕ್ಯಾಕ್ ಹೋಗಿದ್ರಿ ಮೇಡಮ್.
ಹ್ಮ್ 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 ದೀಪಾ
ಹ್ಮ್ ಆತ್ಮಹತ್ಯೆ ಮಾಡ್ಕ್ಯಾಕ್ ಹೋಗಿದ್ರಿ ಮೇಡಮ್. ನಾನ್ ದೀಪಾ ಪಾಟೀಲ್ ರೀ.
ಹಾ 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 ಎಸ್, ಇವಾಗ ಏನಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ದೀಪಾ ಪಾಟೀಲ್ ಅವರೇ?
ಹಾನ್ ರೀ ಮೇಡಮ್.
ಈಗ ಅವ್ರ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ ಗ್ರಾಮ ಲೆಕ್ಕಾಧಿಕಾರಿ.
ಆ ಕೆಲಸ ಮಾಡಿಲ್ಲ ಅಂತ ಹೇಳಿ ಇವ್ರ ಮೇಲೆ ಆರೋಪ ಮಾಡಿ ಇವ್ರನ್ನ ಒಟ್ಟ ಕೆಲಸದಿಂದ ಇದ್ ಮಾಡ್ಬೇಕಂತ ಅವರು ಒಂದು ವಿಚಾರಣೆ ಇದೆ ರೀ ಮೇಡಮ್ ಅವರಲ್ಲಿ.
ಹ್ಮ್ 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 ಇವ್ರನ್ನ ಕೆಲಸದಿಂದ ತೆಗ್ಸೋ ಒಂದು ಯೋಚನೆ.
ಹಾ ತೆಗಿಸಬೇಕು, ಬೇರೆ ಅವರು ಏಳಿಗೆ ಸಹಿಸಲಾರ್ದನೆ ಆರೋಪ ಮಾಡ್ತಾ ಇದಾರೆ ಮೇಡಮ್.
ಹ್ಮ್ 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 ಸಂಬಳ ಕೂಡ ಕೊಟ್ಟಿಲ್ವಾ ದೀಪಾ ಪಾಟೀಲ್ ಹಾಗಾದ್ರೆ?
ಹ್ಮ್ ಆರೋಪ ಹಾ ಇಲ್ಲ ರೀ ಮೇಡಮ್. ಹೋದ ಒಂದು ವರ್ಷ ಎರಡ್ ಸಾವಿರ ಹತ್ತೊಂಬತ್ತರಿಂದ ರೀ ಅದು ಒಂದ್ ವರ್ಷ ಪೇಮೆಂಟೇ ಮಾಡಿಲ್ಲ ಮೇಡಮ್.
ಹ್ಮ್
ಅಂದ್ರೆ ನಾವು ಜೀವನ ಹೆಂಗ್ ಸಾಧಿಸ್ಬೇಕು ಮೇಡಮ್?
ಹ್ಮ್ ಹ್ಮ್ ಹ್ಮ್
ನಾವು ನಮ್ಮ ಮಕ್ಕಳು ಹೆಂಡ್ರು ಗಂಡ ಹೆಂಗ್ ಜೀವನ ಸಾಧಿಸ್ಬೇಕು ಮೇಡಮ್?
ಹ್ಮ್ ಹ್ಮ್ ಹ್ಮ್
ಹಾ ಇದನ್ನ ಯಾರು ಗಮನಕ್ಕೆ ತಂದ್ರುನು ನಮ್ಮನ್ನ ಇದು ಮಾಡ್ತಾ ಇದಾರಂದ್ರ ಮೇಡಮ್ ನಾವ್ ಯಾವ ಎಲ್ಲಿ ಹೋಗ್ಬೇಕು ಮೇಡಮ್?
ಹೌದು ಹೌದು ದೀಪಾ ಪಾಟೀಲ್, ಹೌದು. ಹ್ಮ್ ಹ್ಮ್
ಹಾ
ಹ್ಮ್ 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 ದೂರನ್ನ ಕೊಟ್ಟ ಮೇಲೆ ಏನಾದ್ರೂ ಕೂಡ ಹೇಳಿದಾರಾ, ಪ್ರತಿಕ್ರಿಯೆಯನ್ನ ನೀಡಿದಾರಾ ದೀಪಾ ಪಾಟೀಲ್?
ಏನು ನೀಡಿಲ್ರಿ ಮೇಡಮ್, ಏನು ನೀಡಿಲ್ಲ ನಮ್ಗ ಗಮನಕ್ಕೆ, ಏನು ನಮ್ಗ ಇದು ಮಾಡಿಲ್ಲ ಮೇಡಮ್.
ಹ್ಮ್
ನಾವ್ ಯಾವ ತರ ನಾವು ಯಾಕೆ ಇದ್ ಮಾಡ್ಬೇಕ್ರಿ ಮೇಡಮ್ ಹೇಳ್ರಿ?
ಹ್ಮ್ ಹ್ಮ್ ದೂರ್ ಕೊಟ್ರು ಕೂಡ ಏನು ಇದು ಸದ್ಯಕ್ಕೆ ಸರಿಯಾಗಿಲ್ಲ ಹ್ಮ್
ಹಾ ಏನು ಇದು ಕೊಟ್ಟಿಲ್ಲ ಮೇಡಮ್. ಕರೆಸ್ತೀವಿ ಮಾತಾಡ್ತೀವಿ ಅಂತ ಹೇಳಿ ಮೊನ್ನೆ ನಾನು ಎ ಸಿ ಸಾಬ್ರಿಗೆ ಇದು ಕೊಟ್ಟು ಬಂದ್ಮೇಲೆ ನಾವು ಮಾಹಿತಿ ನೀಡ್ತೀವ್ರಿ, ನಾವು ಕರ್ಸಿ ಅವ್ರು ವಿಚಾರ ಮಾಡ್ತೀವಿ ಅಂತ ಇಷ್ಟೇ ಹೇಳ್ಯಾರ ಮೇಡಮ್.
ಹ್ಮ್ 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 ಹ್ಮ್
ತಿರುಗಿ ನಮ್ಗೆ ಯಾವ ಗಮನಕ್ಕೆ ತಂದಿಲ್ಲ ಮೇಡಮ್. ಇವತ್ತಿದ್ರ ಈಗ ಅಲ್ಲಿ ಎ ಸಿ ಆಫೀಸಿಗೆ ಹೊಂಟಿದೀವಿ ಮೇಡಮ್. ಅದೇ ವಿಚಾರ.
ಇವತ್ತು ಹೋಗಿ ಅಲ್ಲಿ ದೂರ್ ಕೊಡುವ ಯೋಚನೆಯಲ್ಲಿದ್ದೀರಾ?
ಹಾ ಹ್ಞೂ ಮೇಡಮ್, ಅಲ್ಲಿ ನಾನು ಮಾತ್ರ ಸುಮ್ಮನೆ ಇರಂಗಿಲ್ರಿ ಮೇಡಮ್.
ಹ್ಮ್ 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 ಹ್ಮ್
ಅವರು ಹಾ ಎಷ್ಟು ನಮ್ಮ ಮನೆಯವ್ರಿಗೆ ಕಿರಿಕಿರಿ ಕೊಟ್ಟಿದಾರಂದ್ರೆ ಎರಡ್ ಸಲ ಆಯ್ತು ಮೇಡಮ್ ಆತ್ಮಹತ್ಯೆ ಮಾಡ್ಕ್ಯಾಕ್ ಹೋಗಿ. ನೀನು ನಾವು ಬದ್ದಲ್ಲಿದ್ವಿ, ಏನಾದ್ರೂ ಆಯ್ತು, ಇಲ್ಲಂದ್ರೆ ಅಕಸ್ಮಾತ್ ಎಲ್ಲೇ ಹೋಗಿ ಸಾಯ್ಬೇಕೇನ್ರಿ ಮೇಡಮ್ ಇವ್ರು ಕಿರಿಕಿರಿ ತಾಳಾರ್ದ.
ಹಾ ಹಾ
ಹಾ ಈ ತರ ಟಾರ್ಚರ್ ಕೊಟ್ರೆ ಮೇಡಮ್ ನಾನ್ ಮೇ ನಾನು ಮೇಲ ಅಧಿಕಾರಿಗಳು ನಾನು ಬೇರೆನೆ ಮಾಡ್ತೀನಿ ಮೇಡಮ್. ನಾನು ಮಾತ್ರ ಸಾಕಾಗಿ ಬಿಡ್ತೀನಿ ಮೇಡಮ್ ಇದು. ಹಾ ಎಷ್ಟು ಗಮನಕ್ಕೆ ತರ್ಬೇಕ್ರಿ ಮೇಡಮ್ ಇವ್ರಿಗೆ?
ಹ್ಮ್ ಹ್ಮ್ ಹ್ಮ್
ಹಾ ಒಂದು ವಿ ಅಂದ್ರೆ ಅಷ್ಟು ಕೇವಲ ಏನ್ರಿ ಮೇಡಮ್?
ಹ್ಮ್ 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 ಅಲ್
ಕೆಲಸ ಮಾಡ್ಲಾರ್ದ ಇವ್ರೇ ಮಾಡ್ತಾರೇನ್ರಿ ಮೇಡಮ್? ಆ
ಹ್ಮ್ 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 ಈ
ಅವ್ರ ಕೆಲಸ ಮಾಡ್ಲಾರ್ದ ಇವ್ರು ವಿ ಅದಾರ, ಕೆಲಸ ಮಾಡ್ಲಾರ್ದ ಇವ್ರು ಆರ್ I ಅವರು ಇದ್ ಮಾಡ್ತಾರೇನ್ರಿ ಮೇಡಮ್? ಆ ಎಷ್ಟು ಗಮನಕ್ಕೆ ತರ್ಬೇಕ್ರಿ ಮೇಡಮ್.
ಹ್ಮ್ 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 ಹ್ಮ್
ನಾ ಮೊದಲು ಮೇಡಮ್ ಪೇಮೆಂಟ್ ಕೇಳಕ್ ಹೋದ್ರ ನಮ್ ಬಾಯಿ ಬಂದಂಗ್ ಬೈದಾರ ಮೇಡಮ್.
ಯಾರು ತಹಸೀಲ್ದಾರ ನಿಮಗ್ ಬೈದಿದಾರಾ?
ಹಾ ಈ ತಹಸೀಲ್ದಾರ್ ಅಲ್ಲ ಮೇಡಮ್, ಅವರು ರಾಜಪುರ ಹಂಗ್ರಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಏ ನೀ ಪೇಮೆಂಟ್ ಕೇಳಕ್ ಏನ್ ಸಂಬಂಧ ಏನಿದು? ಹಾ, ಏ ಏಕವಚನದಿಂದ ಮಾತಾಡನ್ರಿ ಮೇಡಮ್ ಅವ್ರು.
ಹ್ಮ್ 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 ಅಲ್ಲ, ಏನು ಅವ್ರ ಮನೆ ದುಡ್ಡು ತಂದು ಕೊಡ್ತಾರಂತ ಸರ್ಕಾರ ದುಡ್ಡು ಕೆಲ್ಸದ ದುಡ್ಡು ಕೊಡಕ್ಕೆ?
ರಾಜಪುರ ಹೆಂಗಿ? ಹಾ, ಅವ್ರ ಮನೇಲಿಂದ ದುಡ್ಡು ಕೊಡ್ತಾರ್ರಿ ಮೇಡಮ್. ನಮ್ ಹೆಂಡ್ರ ಮಕ್ಳು ಅವ್ರು ದುಡ್ಡು ಅವ್ರ ಮನೇಲಿಂದಾನೇ ಬರ್ತದ ನಮ್ಗೆ ಹೆಂಡ್ರ ಮಕ್ಳು ಬದುಕಾಕ್ರಿ. ಹಾ, ಏನ್ ಮೇಡಮ್ ಇದು?
ಹ್ಮ್ ಹ್ಮ್ ಹ್ಮ್
ಎಲ್ಲಿ ತನ ನಾವು ಸುಮ್ನೆ ಇರ್ಬೇಕ್ರಿ ಮೇಡಮ್? ಸುಮ್ನೆ ಇದ್ದಂಗೆಲ್ಲ ಮತ್ತೆ ಒಂದಿಷ್ಟು ನಮ್ಗೆ ತಲೆ ನೋವು ಮಾಡಿ ಇಟ್ಟಾರ.
ಹ್ಮ್ ಹ್ಮ್ ಹ್ಮ್
ಹಾ, ಈ ಬಂದು ಕೇಳಕ್ ಏನ್ ಸಂಬಂಧ, ನೀನ್ ಏನಂತ ಕೇಳ್ತಾರ ಮೇಡಮ್.
ಹ್ಮ್ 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 ಹ್ಮ್
ನಾವು ಹೆಂಡ್ರ ಮಕ್ಳು ಅಂದ್ರೆ ಕೇಳಕ್ ಸಂಬಂಧ ಇಲ್ಲ ಏನ್ರಿ ಮೇಡಮ್ ನಾವು?
ಹ್ಮ್ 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 ಎಸ್ ಎಸ್ ದೀಪಾ ಪಾಟೀಲ್, ಈಗ ಮುಂದೆ ಎ ಸಿಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ಅನ್ನೋ ಯೋಚನೆಯಲ್ಲಿ ಇದ್ದೀರಾ ನೀವು?
ಹಾ ಹಾ ಇಲ್ಲ ಮೇಡಮ್, ಕಂಪ್ಲೇಂಟ್ ಕೊಟ್ಟೇನ್ರಿ ಮೇಡಮ್ ಆಲ್ರೆಡಿ ಎಸ್ಸಿಗೆ.
ಹ್ಮ್ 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 ಹ್ಮ್
ಶನಿವಾರ ಏನ ಶುಕ್ರವಾರ ಈಗ ಕಂಪ್ಲೇಂಟ್ ಕೊಟ್ಟು ಬಂದೇನ್ರಿ ಮೇಡಮ್. ಈಗ ಏರಿಂಗ್ ಕರ್ದಾರ ಮೇಡಮ್ ಅವ್ರನ್ನ, ನಮ್ಮನ್ನ ವಿಚಾರ ಮಾಡ್ತೀವಿ ಅಂತ ಹೇಳಿ ಏರಿಂಗ್ ಕರ್ದಾರ ಮೇಡಮ್. ಇವತ್ತು ಅಲ್ಲಿಗೆ ಹೊಂಟೀವಿ ಮೇಡಮ್ ಈಗ.
ಎಸ್ ಎಸ್ ದೀಪಾ ಪಾಟೀಲ್, ಧನ್ಯವಾದಗಳು ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತನಾಡಿದ್ದಕ್ಕೆ.
Okay okay madam, okay madam, okay madam.
ಹಾ.
ಎಸ್, ಏನು ಗ್ರಾಮ ಲೆಕ್ಕಾಧಿಕಾರಿ ಪ್ರಹಲ್ ಪತ್ನಿ ದೀಪಾ ಪಾಟೀಲ್ ಏನ್ ಮಾತನಾಡಿದರೆ ನೋಡ್ಕೊಂಬರೋಣ ಬನ್ನಿ.
ನಮ್ಮ ಗಂಡ ಪ್ರಹ್ಲಾದ್ ರೀ,
ಹ್ಞೂ
ವಿ ಎ ಇದ್ದಾರೆ ರೀ. ಅವ್ರಿಗೆ ಕಿರಿಕಿರಿ ನೀಡ್ತಾ ಇದ್ದಾರೆ ರೀ.
ಹ್ಞೂ
ನಾವು ಏನು ಹೋಗಿ ಕೇಳಿದ್ರು ಅವ್ರ ಹೇಳಿಕೆ ಏನು ನೀಡ್ತಾ ಇಲ್ಲ ರೀ. ನಮ್ಮ ಪೇಮೆಂಟ್ ನಿಂದ್ರಿಸಿದ್ದಾರೆ. ನನ್ನ ಗಂಡ ಆತ್ಮಹತ್ಯೆ ಮಾಡ್ಕಕ್ಕೆ ಹೋಗಿದ್ದಾರೆ.
ಯಾರಮ್ಮ ಅವರು?
ಶರಣ್ ಸಿಂಗ್ ರೀ.
ಹ್ಞೂ ಹ್ಞೂ ಮತ್ತೆ?
ಠಾಕೂರ್. ಮತ್ತೆ ಅವರು ವಾಸು ಮೇಡಮ್ ರೀ.
ಹ್ಞೂ
ಅವರಿಂದ ಕಿರಿಕಿರಿ ನೀಡ್ತಾ ಇದ್ದಾರೆ ನಮ್ಮ ಮನೆಯವ್ರಿಗೆ. ಅವರು ಆತ್ಮಹತ್ಯೆ ಮಾಡ್ಕಕ್ಕೆ ಹೋಗಿದ್ದರು.
ಯಾರು ಮೇಡಮ್ ನಿಮ್ಮ ಮೇಡಮ್ ಯಜಮಾನ್ರ ಹೆಸರೇನು?
ಪ್ರಹ್ಲಾದ್ ರೀ.
ಅವ್ರು ಏನಿದ್ದಾರೆ?
ವಿ ಇದ್ದಾರೆ.
ಎಲ್ಲಿ, ಯಾವ ಊರಲ್ಲಿದ್ದಾರೆ?
ಮುಷ್ಟೂರು.
ಮುಷ್ಟೂರ?
ಹ್ಞೂ.
ಏನಮ್ಮ, ಏನು ಸಮಸ್ಯೆ?
ಸಮಸ್ಯೆ ಏನಂದ್ರೆ ಕೆಲಸ ಮಾಡಿದ್ರು ಮಾಡಿಲ್ಲ ಅಂತ ಹೇಳಿ ರಿಸಲ್ಟ್ ಮಾಡಿ ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಹ್ಞೂ ಯಾವ ರೀತಿ ತೊಂದರೆ ಅಂದ್ರೆ?
ಅಂದರೆ ನೀನು ಕೆಲಸ ಮಾಡಿಲ್ಲ ಅಂತ ಹೇಳಿ ಸಿ ರಿಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಒಂದು ಹೇಳಿಕೆ ಇದು ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹಾಂ, ಮತ್ತೆ?
ಅವರು ನಮ್ಮ ಮನೆಯವ್ರಿಗೆ ನಾ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರು ಇಲ್ಲ ನೀವು ಮಾಡಿಲ್ಲ ಅಂತ ಹೇಳಿಗೆಸಿ ಅವ್ರಿಗೆ ಆರೋಪ ಮಾಡ್ತಾ ಇದ್ದಾರೆ ಸರ್.
ಯಾರು ಮಾಡ್ತಾ ಇದಾರೆ?
ಅವರು ಶರಣ್ ಸಿಂಗ್ ಠಾಕೂರ್ ರೀ.
ಮತ್ತೆ?
ಮತ್ತೆ ನಮ್ಮ ಪೇಮೆಂಟ್ ನಿಂದಿರ್ಸಿದ್ದಾರೆ ಸರ್ ಒಂದು ವರ್ಷದ್ದು.
ಯಾರಿಗೆ?
ಅವರು ತಹಸೀಲ್ದಾರು.
ಹ್ಞೂ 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 ಯಾರು ಮೇಡಮ್ ತಹಸೀಲ್ದಾರ್?
ರಾಜೇಶ್ವರಿ.
ಆಫೀಸ್ನಲ್ಲಿ ಒಂದು ಸಂ ಸಂಬಳ ಆಗಿಲ್ಲ ನಿಮ್ಮದು ನಿಮ್ಮ?
ಇಲ್ಲ ರೀ, ಇದು ಕಂಟಿನ್ಯೂ ಇದೆ ರೀ. ಅದು ಮೊದಲು ಸಸ್ಪೆಂಡ್ ಆಗಿದ್ರಲ್ರಿ, ಅದ್ರದ್ದು ರೀ ಸಮಸ್ಯೆ.
ಹ್ಞೂ
ಅದ್ರದ್ದು ದೇದ್ರ ತಾಲೂಕ್ನಾಗ ಆಗೋದಿತ್ತು ರೀ. ಆದ್ರೆ ಇವರು ದೇದ್ರ ತಾಲೂಕ್ನಾಗ ಮಾಡ್ಸ್ಕೋಬೇಕಂತ ಹೇಳಿ ಇದು ಮಾಡ್ತಾ ಇದ್ದಾರೆ ಸರ್.
ಯಾರು ಹೇಳಿದ್ರು?
ಇವರು ಮಾನವಿ ತಹಸೀಲ್ದಾರ್.
ಹ್ಞೂ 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 ಹ್ಞೂ
ದೇದ್ರದಲ್ಲೇ ಮಾಡ್ಸ್ಕೋಬೇಕಂತೇಳಿ ಇವರು ಇದು ಮಾಡಿದ್ರಿ.
ಹ್ಞೂ
ಅಲ್ಲಿ ಹೋದ್ರಿದ್ರೆ ಇಲ್ಲ ರೀ, ಅಲ್ಲೇ ಮಾಡ್ಸಿಬೇಕು, ಹೆಸರು ಬುಕ್ ಅಲ್ಲೇ ಇದೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ.
ಅಲ್ಲ ಮೇಡಮ್, ಈ ರೀತಿ ತೊಂದರೆ ಅಂದ್ರೆ ನಿಮ್ಮ ಜೀವನ ಹೆಂಗ್ರಿ ಮೇಡಮ್?
ಅದೇ ಸಮಸ್ಯೆ ಇದೆ ಸರ್. ನಮ್ಗೆ ಯಾರು ಹೇಳಿಕೆ ನೀಡಿದ್ರು ಅವ್ರು ನಮ್ದು ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಸರ್.
ನೀವು ಯಾರಿಗೆ ಕಂಪ್ಲೇಂಟ್ ಕೊಟ್ಟಿರಿ ಈಗ?
ಹ್ಞೂ ಸರ್.
ಯಾರಿಗೆ ಕೊಟ್ಟಿರಿ ಮೇಡಮ್?
ತಹಸೀಲ್ದಾರ್ಗೆ ಹೋಗಿ ನಾನೇ ಖುದ್ದ ಭೇಟಿಯಾಗಿದ್ದೀನಿ ಸರ್.
ಹ್ಞೂ
ಈ ತಹಸೀಲ್ದಾರ್ಗೆ ಅಲ್ಲ ಸರ್, ಆ ತಹಸೀಲ್ದಾರ್ಗೆ ಹೋಗಿ ಖುದ್ದಂ ಭೇಟಿಯಾಗಿದ್ದೀನಿ ಸರ್.
ಹ್ಞೂ
ಆದ್ರೆ ಅವ್ರು ಏನು ಹೇಳಿಕೆ ನೀಡ್ಲಿಲ್ಲ ಸರ್. ಏ ಮಾಡ್ತೀವಿ ರೀ ಮಾಡ್ತೀವಿ ರೀ ಅಂದ್ರೆ ಇಷ್ಟೇ ರೀ.
ಹ್ಞೂ ಹ್ಞೂ
ಮತ್ತೆ ತಿರುಗಿ ಏನು ಹೇಳಿಕೆ ನೀಡ್ಲಿಲ್ಲ ರೀ. ನಮ್ಮ ಮನೆಯವ್ರು ಇದ್ರೆ ಹಿಂಗಾದ್ರೆ ಹೆಂಗ ಸಮಸ್ಯೆ ಅಂತ ಹೇಳಿ ಭಾಳ ಇದು ಮಾಡ್ಕೊಂಡಿವಿ ಸರ್.
ಹ್ಞೂ
ಈ ತಿಂಗಳಂತ್ರ ಕರೆಕ್ಟ್ ಪಗಾರ ಆಗಲ್ಲ ಸರ್.
ಹ್ಞೂ ಅಂದರೆ ನಿಮ್ಮ ಹ್ಞೂ
ಇವ್ರದ್ದು ಒಂದೇ ಸರ್, ಲಂಚ ಕೊಡ್ರಿ, ಅಷ್ಟು ಕೊಡ್ರಿ, ಈಕೆ ವಾಸು ಮೇಡಮ್ ಆಪ್ಸ್ ಇದು ಮಾಡ್ತೀನಿ ಇದು ಮಾಡ್ತೀನಿ ಅಂತಂದು ಒಟ್ಟ ಇವ್ರಿಗೆ ಟಾರ್ಚರ್ನೇ ಕೊಡ್ತಾ ಇದ್ದಾರೆ. ನಮ್ಮ ಗಂಡ ಪ್ರಹ್ಲಾದ್ ರೀ, ವಿ ಎ ಇದ್ದಾರೆ ರೀ.
ಹ್ಞೂ.
ಎಸ್, ಕೇಳಿದ್ರಲ್ಲ ಅಷ್ಟೊತ್ತು ದೀಪಾ ಪಾಟೀಲ್ ಮಾತನಾಡಿದ್ನ. ಇನ್ ಮುಂದೆ ಆದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡು ಅವ್ರಿಗೆ ಏನ್ ಸಂಬಳ ಕೊಡ್ಬೇಕು ಅದನ್ನ ಕೊಟ್ಟು ನಿನ್ ಮತ್ತೆ ಅವರ ಜೀವನಕ್ಕೆ ಯಾವುದೇ ತೊಂದರೆ ಆಗೋ ರೀತಿಯಾಗಿ ನೋಡ್ಕೊಂಡ್ರೆ ಆ ಚೆನ್ನಾಗಿರುತ್ತೆ. ಯಾವುದೇ ಒಂದು ಈ ರೀತಿಯಾಗಿ ಮತ್ತೆ ಘಟನೆ ನಡೆದಿರೋ ರೀತಿಯಾಗಿ ನೋಡ್ಕೊಂಡ್ರು ಕೂಡ ಮೇಲಧಿಕಾರಿಗಳು ಆ ಸರಿಯಾಗಿರುತ್ತೆ ಅನ್ಸುತ್ತೆ. ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿ ಆಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.